Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಹಿರಿಯ ನಟ ಕೀರ್ತಿರಾಜ್ ಪುತ್ರ ಧರ್ಮ ಅವರು 50ಕ್ಕೂ ಅಧಿಕ ದಿನ ಬಿಗ್ ಬಾಸ್ ಮನೆಯಲ್ಲಿ ಇದ್ದು ಎಲಿಮಿನೇಟ್ ಆಗಿದ್ದಾರೆ. ಅರ್ಧದಲ್ಲೇ ಶೋನಿಂದ ಎಲಿಮಿನೇಟ್ ಆಗಿದ್ದರೂ ಸುಮಾರು 2 ಲಕ್ಷ ರು ಮೌಲ್ಯದ ಬಹುಮಾನ ಧರ್ಮ ಕೀರ್ತಿರಾಜ್ಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ಬಿಗ್ ಬಾಸ್ ಸ್ಪರ್ಧಿಗೂ ಒಂದಷ್ಟು ಸಂಭಾವನೆ ಫಿಕ್ಸ್ ಮಾಡಲಾಗಿರುತ್ತದೆ. ಅದರ ಜನಪ್ರಿಯತೆಯ ಆಧಾರದ ಮೇಲೆ ಆ ಸಂಭಾವನೆ ನಿರ್ಧಾರವಾಗಿರುತ್ತದೆ. ಬಿಗ್ ಬಾಸ್ ಶೋನಲ್ಲಿ ತಮಗೆ ಸಿಕ್ಕಿರುವ ಸಂಭಾವನೆ ಬಗ್ಗೆ ಧರ್ಮ ಕೀರ್ತಿರಾಜ್ ಮಾತನಾಡಿದ್ದಾರೆ. ಆದರೆ ಸಂಭಾವನೆ ಎಷ್ಟು ಅಂತ ರಿವೀಲ್ ಮಾಡುವಂತಿಲ್ಲ ಎಂದಿದ್ದಾರೆ. ಹೌದು, ನನಗೆ ದುಡ್ಡು ಮುಖ್ಯ. ಹಾಗಂತ ಎಲ್ಲವನ್ನೂ ನಾನು ಹಣದಿಂದ ಅಳೆಯುವುದಕ್ಕೆ ಆಗುವುದಿಲ್ಲ ಎಂದಿದ್ದಾರೆ ಧರ್ಮ. ನಾನು ಆ ಶೋಗಾಗಿ 55 ದಿನ ಸಿನಿಮಾಗಳನ್ನು ಬಿಟ್ಟು ಹೋಗಿದ್ದೆ. ನಾನು ಅಲ್ಲಿಗೆ ಹೋಗದೇ ಇದ್ದಿದ್ದರೆ ಒಂದು ಸಿನಿಮಾ ಮುಗಿಸಿರುತ್ತಿದ್ದೆ ಅಥವಾ ಒಟ್ಟೊಟ್ಟಿಗೆ ಎರಡು ಸಿನಿಮಾಗಳು ಮಾಡುತ್ತಿರುತ್ತಿತ್ತು ಎನ್ನುತ್ತಾರೆ ಧರ್ಮ ಅವರು. ನನ್ನ ಬ್ಯಾನರ್ನಲ್ಲೇ ಒಂದು ಸಿನಿಮಾ ಮಾಡಿ ಅದು ಸೂಪರ್ ಹಿಟ್ ಆಗಿ ನಾನು ದೊಡ್ಡ ಸ್ಟಾರ್ ಆದಾಗ ನನಗೆ ಎಷ್ಟು ಪ್ರೀತಿ ಸಿಗುತ್ತದೋ ಅಷ್ಟು ಪ್ರೀತಿಯನ್ನು ಜನರು ನನಗೆ ಆ ಶೋನಲ್ಲಿ ಕೊಟ್ಟಿದ್ದಾರೆ. ನನಗೆ ನನ್ನ ಸಿನಿಮಾ 50 ದಿನ ಓಡಿದಷ್ಟೇ ಖುಷಿಯಾಗಿದೆ ಎಂದಿದ್ದಾರೆ ಧರ್ಮ ಕೀರ್ತಿರಾಜ್. ಜೇಬಲ್ಲಿ ಸ್ವಲ್ಪ ದುಡ್ಡಿದ್ದರೂ ಹೇಗೋ ಓಡಾಡಿಕೊಂಡು ಇರಬಹುದು. ಆದರೆ ಜನರ ಮನಸ್ಸನ್ನು ಗೆಲ್ಲೋಕೆ ಆಗದೇ ಇದ್ದರೆ ಎಷ್ಟು ದುಡಿದರೆ ಏನು ಪ್ರಯೋಜನ ಎನ್ನುತ್ತಾರೆ ಧರ್ಮ. ನಾನು ಬಿಗ್ ಬಾಸ್ ಅವರ ಬಳಿ ಏನು ಮಾತನಾಡಿದ್ದೇನೋ ಆ ದುಡ್ಡನ್ನು 100% ನ್ಯಾಯಯುತವಾಗಿ ಬರುತ್ತದೆ. ಆದರೆ ಅದನ್ನು ಅಳೆಯುವುದಕ್ಕೆ ಆಗುವುದಿಲ್ಲ. ಈ 55 ದಿನ ನಾನು ಶೋನಲ್ಲಿ ಇದ್ದಿದ್ದು ಐದು ಸಿನಿಮಾ ಅವಕಾಶ ಸಿಕ್ಕಂತೆ ನನಗೆ ಆಗಿದೆ ಎಂದಿದ್ದಾರೆ ಧರ್ಮ ಕೀರ್ತಿರಾಜ್. ಸದ್ಯ ಧರ್ಮ ಕೀರ್ತಿರಾಜ್ ಅವರ ಟೆನೆಂಟ್ ತೆರೆಕಂಡಿದೆ. ಈ ಸಿನಿಮಾ ರಿಲೀಸ್ ಆದಾಗ ಅವರು ಶೋನಲ್ಲಿ ಇದ್ದರು. ಇದೀಗ ಹೊರಗೆ ಬಂದಿರುವ ಧರ್ಮ ಕೀರ್ತಿರಾಜ್ ಅವರು ಟೆನೆಂಟ್ ಪ್ರಚಾರ ಆರಂಭಿಸಲಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 11 ಕಾರ್ಯಕ್ರಮದಲ್ಲಿ ಎಂಟನೇ ವಾರ ಎಲಿಮಿನೇಟ್ ಆದವರು ಧರ್ಮ ಕೀರ್ತಿರಾಜ್. ಮೃದು ಸ್ವಭಾವ ಹೊಂದಿರುವ ಧರ್ಮ ಕೀರ್ತಿರಾಜ್ ಬಿಗ್ ಬಾಸ್ ಗೆಲ್ಲಬೇಕು ಎಂಬುದು ಅಭಿಮಾನಿಗಳ ಬಯಕೆಯಾಗಿತ್ತು. ಆದರೆ ಇಷ್ಟು ಬೇಗ ಧರ್ಮ ಔಟ್ ಆಗಿರೋದು ಫ್ಯಾನ್ಸ್ಗೆ ಬೇಸರ ಮೂಡಿಸಿದೆ ಅಂತ ಹೇಳ್ಬೋದು. ಇನ್ನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಾಲಿಟ್ಟು ವೇದಿಕೆ ಮೇಲೆ ಬರ್ತಿದ್ದಂತೆ ಮೊದಲು ಅಪ್ಪ ಅಮ್ಮನಿಗೆ ಹಾಯ್ ಹೇಳಿದರು ಧರ್ಮ ಕೀರ್ತಿರಾಜ್. ಕಪ್ ಗೆಲ್ಲಲಿಲ್ಲವಲ್ಲ ಅಂತ ಎಲ್ಲೋ ಒಂದು ಕಡೆ ಅನಿಸಿದರೂ ಬೇಸರ ಇಲ್ಲ. ಕಾರಣ ಪೂರ್ತಿ ಕರ್ನಾಟಕ ಮಾತ್ರ ಅಲ್ಲ, ಪೂರ್ತಿ ಇಂಡಿಯಾ ದೇಶದಲ್ಲಿ ಬಹಳ ಜನರ ಹೃದಯ ಗೆದ್ದಿದ್ದೇನೆ. ಅದನ್ನು ನಾನು ಹೇಳೋಕೆ ಇಷ್ಟಪಡ್ತೀನಿ. ಧರ್ಮ ಕೀರ್ತಿರಾಜ್ ಅವರು ಫಿಸಿಕಲ್ ಟಾಸ್ಕ್ ಬಂದಾಗ 100% ಇದ್ದೆ. ಕ್ಯಾಪ್ಟನ್ಸಿಯಲ್ಲಿ ಎರಡು ಬಾರಿ ಮಿಸ್ಟೇಕ್ ಮಾಡಿದ. ಆಲ್ಮೋಸ್ಟ್ ಕ್ಯಾಪ್ಟನ್ ಆಗೋಕೆ ಹೋಗಿದ್ದೆ, ಮಿಸ್ಟೇಕ್ ಆಯಿತು ಅಂತ ಹೇಳಿ ಧರ್ಮ ಕೀರ್ತಿರಾಜ್ ಬೇಸರ ಪಟ್ಟುಕೊಂಡಿದ್ದಾರೆ.
ಸಮಯ, ಸಂದರ್ಭ, ಮಾತು, ಸ್ಟ್ಯಾಂಡ್ ತೆಗೆದುಕೊಳ್ಳುವಾಗ ಮಾತು ಸ್ವಲ್ಪ ಲೇಟಾಗಿ ಬರೋಕೆ ಶುರುವಾಯಿತು. ಅದನ್ನು ನಾನು ಬೇಗ ಅಳವಡಿಕೆ ಮಾಡಿಕೊಂಡಿದ್ರೆ ನನಗಿನ್ನೂ ಹೆಲ್ಪ್ ಆಗ್ತಿತ್ತು. ನಾನು ಇನ್ನೂ ಮುಂದಕ್ಕೆ ಹೋಗಬಹುದಿತ್ತು. ನಾನು ಈಸಿಯಾಗಿ ಸೋಲೊಪ್ಪಿಕೊಂಡಿಲ್ಲ. ತುಂಬಾ ಟ್ರೈ ಮಾಡಿದ್ದೇನೆ. ಇನ್ನೂ ಚೆನ್ನಾಗಿ ಮಾಡಬಹುದಿತ್ತು ಅಂತ ಧರ್ಮ ಕೀರ್ತಿ ರಾಜ್ ಹೇಳಿದ್ದಾರೆ.